Hi everyone, welcome to another video. In this video we discuss about FA1 question paper. ಆತ್ಮೀಯರೇ, ದ್ವಿತೀಯ ಭಾಷೆ ಇಂಗ್ಲಿಷ್ ವಿಷಯದ FA1 ನ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಂಡು ಬರೋಣ. ತರಗತಿ ಇರುವಂಥದ್ದು 9ನೇ ತರಗತಿ, ಗರಿಷ್ಠ ಅಂಕಗಳಿರುವಂಥದ್ದು 20 ಅಂಕಗಳಾಗಿರುವಂಥದ್ದು. ಇನ್ನು ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ ಇರುವಂಥದ್ದು 45 ನಿಮಿಷಗಳು ಆಗಿರುವಂಥದ್ದಾಗಿದೆ. ಇಲ್ಲಿ ಮೊದಲನೇ ವಿಭಾಗದಲ್ಲಿ do as directed, ನಿರ್ದೇಶನದ ಪ್ರಕಾರವಾಗಿ ಮಾಡ್ಕೊಂಡು ಬರಬೇಕಾಗಿರುವಂಥದ್ದು 4 ಪ್ರಶ್ನೆ ಇವೆ. ಪ್ರತಿಯೊಂದಕ್ಕೂ ಒಂದು ಅಂಕದಂತೆ ಒಟ್ಟು 4 ಅಂಕಗಳು ಈ ವಿಭಾಗದಲ್ಲಿರುವಂತದ್ದಾಗಿದೆ. ಮೊದಲನೇ ಪ್ರಶ್ನೆ combine the suitable collocative word ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ವಾಲು, ಇಲ್ಲಿ ಡೋರು, ಟೇಬಲು, ಹೌಸು, ಕ್ಲಾಕ್ ಕೊಟ್ಟಿರುವಂತದ್ದಾಗಿದೆ. ಯಾವುದು ಸರಿಯಾಗಿ ಇರುವಂತಹ ಸುಟೇಬಲ್ ಆಗಿರುವಂತಹ ವರ್ಡ್ ಬರುತ್ತೆ ಅನ್ನೋದನ್ನ ಬರೆಯಬೇಕಾಗಿರುವಂಥದ್ದು. ಎರಡನೇ ಪ್ರಶ್ನೆ ಚೂಸ್ the infinitive ಅಂತ ಹೇಳಿ ಕೇಳಿರುವಂಥದ್ದು. She was going to market to buy apples ಅಂತ ಹೇಳಿ ಇರುವಂತದ್ದಾಗಿದೆ. A was, B going, C to buy, D to market ಅಂತ ಹೇಳಿರುವಂಥದ್ದು. ಇನ್ನು ಮೂರನೇ ಕ್ವಶನ್ ಇರುವಂಥದ್ದು choose the correct question tag ಅಂತ ಹೇಳಿ ಕೇಳಿರುವಂಥದ್ದು. He is good boy. He ಇಲ್ಲಿ ಎ ಮಾಡ್ಕೊಳ್ಳಿ, he is, is he, is not he, was he ಅಂತ ಹೇಳಿ ಬರುವಂಥದ್ದು. ಇದರಲ್ಲಿ ಯಾವ್ದು ಬರುತ್ತೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದು. ನೆಕ್ಸ್ಟ್ ಕ್ವಶನ್ ಇರುವಂಥದ್ದು write correct WH word dash did India get independence ಅಂತಿರುವಂಥದ್ದಾಗಿದೆ. ಇನ್ನು ಸೆಕೆಂಡ್ ಮೇನಲ್ಲಿ ಆನ್ಸರ್ the following questions ಅಂತ ಹೇಳಿರುವಂಥದ್ದು. ಎರಡು ಕ್ವಶನ್ ಇವೆ, ಈಚ್ ಕ್ವಶನ್ಗೆ 2 ಮಾರ್ಕ್ಸ್ ಅಂತೆ ಟೋಟಲ್ 4 ಮಾರ್ಕ್ಸ್ ಇರುವಂತದ್ದಾಗಿದೆ. Fifth question, what was the warning of Yaksha to Yudhishthira? Sixth question ಇರುವಂಥದ್ದು why was Aruna turned a conformist ಅಂತ ಹೇಳಿರುವಂತದ್ದಾಗಿದೆ. ಇನ್ನು ಥರ್ಡ್ ಮೇನಲ್ಲಿ ಆನ್ಸರ್ the following extracts ಅಂತ ಹೇಳಿರುವಂಥದ್ದು ಆಗಿದೆ. ಎರಡಿವೆ, ಈಚ್ ಕ್ವಶನ್ಗೆ 3 ಮಾರ್ಕ್ಸ್ ಅಂತೆ ಟೋಟಲ್ 6 ಇರುವಂಥದ್ದು. Seventh question, your arrows can not touch me ಅಂತ ಹೇಳಿ. A, who said this? B, who was shooting arrows? C, why was he shoot the arrows? Eighth question, I came to you wise man, please answer my questions. A, who came to wise man? B, who was wise man? C, why did he came to wise man ಅಂತ ಹೇಳಿರುವಂಥದ್ದಾಗಿದೆ. ನೆಕ್ಸ್ಟ್ ಇರುವಂಥದ್ದು ಫೋರ್ತ್ ಮೇನಲ್ಲಿ answer in 5 to 6 lines ಇರುವಂಥದ್ದಾಗಿದೆ. ಒಂದು ಕ್ವಶನ್ ಇದೆ, ಒಂದು 3 ಮಾರ್ಕ್ಸ್ ಅಂತೆ ಟೋಟಲ್ 3 ಮಾರ್ಕ್ಸ್ ಇರುವಂಥದ್ದು. Ninth question, write briefly about the poem Upagupta. ಇನ್ನು ಫಿಫ್ತ್ ಮೇನಲ್ಲಿ ಕ್ವಿಟ್ ಫ್ರಮ್ your memory ಅಂತ ಹೇಳಿರುವಂಥದ್ದಾಗಿದೆ. ಪದ್ಯವನ್ನ ಬಾಯಾಟಾಗಿ ಬರಿಬೇಕಾಗಿರುವಂತಾಗಿದೆ. 10th question, I am dash dash sea, the dash dash me, I dash dash here, the dash dash near ಅಂತ ಹೇಳಿರುವಂಥದ್ದು. ಇದು ಸರಿಯಾಗಿ ಉತ್ತರಿಸಿದೆ ಆದಲ್ಲಿ ಇದಕ್ಕೆ 3 ಅಂಕಗಳು ಇರುವಂಥದ್ದು ಆಗಿದೆ. ಈ ರೀತಿಯಾಗಿ FA1 ನ 9ನೇ ತರಗತಿಯ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲಿಷ್ನ ಪ್ರಶ್ನೆ ಪತ್ರಿಕೆಯನ್ನು ನಾವಿಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಇತರ ವಿಷಯಗಳಿಗೆ ಸಂಬಂಧಿಸಿರುವಂತಹ ಪ್ರಶ್ನೆ ಪತ್ರಿಕೆ ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಿಸಬಹುದು. ಈ ಒಂದು ವಿಡಿಯೋದ ಕೀ ಆನ್ಸರ್ಸ್ಗಳಿಗೆ ಸಂಬಂಧಿಸಿದಂತೆ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.